ರಾಜ್ಯದಲ್ಲಿ ಈ ಬಾರಿ ಭೀಕರ ಬರಗಾಲ ಆವರಿಸಿದೆ. ಭೀಕರ ಬರಗಾಲದ ಸಂದರ್ಭದಲ್ಲಿ ಈಗ ಕುಡಿಯುವ ನೀರಿನ ತತ್ವವು ಸಹ ಆರಂಭವಾಗಿದೆ. koppal ಜಿಲ್ಲೆಯನ್ನು ವ್ಯಾಪ್ತಿಯನ್ನು ಹೊಂದಿಕೊಂಡಿರುವಂಥ koppal ಮತ್ತು ರಾಯಚೂರು ಜಿಲ್ಲೆಗೆ ಕುಡಿಯುವ ನೀರನ್ನು ಒದಗಿಸುವಂಥ ಜಲಮೂಲಗಳಲ್ಲಿ ಪ್ರಮುಖವಾಗಿರುವುದು ತುಂಗಭದ್ರಾ ಜಲಾಶಯ. ತುಂಗಭದ್ರಾ ಜಲಾಶಯದಲ್ಲಿ ಈ ಬಾರಿ ಅವಧಿ ಮುನ್ನವೇ ಜಲಾಶಯದಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿದೆ. ಈಗಿರುವಂಥ ಪ್ರಮಾಣದಲ್ಲಿ ಕೇವಲ ಒಂಬತ್ತು ಟಿ ಎಂ ಸಿ ಮಾತ್ರ ತುಂಗಭದ್ರಾ ಜಲಾಶಯದಲ್ಲಿ ನೀರಿದೆ. ಇಂಥ ಸಂದರ್ಭದಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಒಂಬತ್ತು ಟಿ ಎಂ ಸಿಗಳಲ್ಲಿ ಸುಮಾರು ಮೂರುವರೆ ಟಿ ಎಂ ಸಿ ನೀರನ್ನು ಆಂಧ್ರ ಮತ್ತು ತೆಲಂಗಾಣ ರೈತರಿಗೆ ಬೇಕಾಗಿದೆ. ಇದು ಮುಖ್ಯವಾಗಿ ಏನಂತೇಳಿದರೆ ಆಂಧ್ರ ಮತ್ತು ಕರ್ನಾಟಕ ಮತ್ತು ತೆಲಂಗಾಣ ರೈತರಿಗೆ ಒಂದು ನೀರಿನ ಹಂಚಿಕೆಯನ್ನು ಇದೆ. ಈ ಕಾರಣಕ್ಕಾಗಿ ಈಗಾಗಲೇ ಅವರು ಇಲ್ಲಿಯವರೆಗೂ ನೀರನ್ನು ತೆಗೆದುಕೊಂಡು ಹೋಗದಿರುವಂಥ ಸಂದರ್ಭದಲ್ಲಿ ಈಗ ಮೂರು ಮೂರುವರೆ ಟಿ ಎಂ ಸಿ ನೀರನ್ನು ಅವರು ತುಂಗಭದ್ರಾ ಜಲಾಶಯದಿಂದ ಪಡೆದುಕೊಳ್ತಾರೆ. ಇಲ್ಲಿ ಮುಖ್ಯವಾಗಿ ಬಂದಿರುವಂಥದ್ದು ಏನೆಂದರೆ ತುಂಗಭದ್ರಾ ಜಲಾಶಯ ಎಡದಂಡೆ ನಾಲೆ ವ್ಯಾಪ್ತಿಯಲ್ಲಿ ರಾಯಚೂರು, ಸಿಂಧನೂರು, ಮಾನ್ವಿ, ಕ ಗಂಗಾವತಿ ಮತ್ತು ಕೊಪ್ಪಳಗಳಿಗೆ ಕುಡಿಯುವ ನೀರನ್ನು ತುಂಗಭದ್ರಾ ಎಡದಂಡೆ ನಾಲೆಯ ಮುಖಾಂತರವೇ ಇಲ್ಲಿ ಹರಿಸುವಂಥ ಯೋಜನೆ ಇದೆ. ಈ ಜಿಲ್ಲೆಗಳಲ್ಲಿ ಸುಮಾರು ಗ್ರಾಮಗಳು ಮತ್ತು ಪಟ್ಟಣಗಳು, ನಗರಗಳಲ್ಲಿ ಜಲಮೂಲವೇ ತುಂಗಭದ್ರಾ ಜಲಾಶಯ ಆಗಿದೆ. ಈ ಸಂದರ್ಭದಲ್ಲಿ ಏನು ಜನವರಿ ಹತ್ತೊಂಬತ್ತರಂದು ತುಂಗಭದ್ರಾ ನೀರು ನಿರ್ವಹಣಾ ಸಲಹಾ ಸಮಿತಿಯ ಸಭೆಯಲ್ಲಿ ಸಮಿತಿಯ ಅಧ್ಯಕ್ಷರಾಗಿರುವಂಥ koppal ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿ ಅವರು ಒಂದು ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಏನು ಫೆಬ್ರವರಿ ಹದಿನೈದರಿಂದ ಎಡದಂಡೆ ನಾಲೆಗೆ ಕುಡಿಯುವ ನೀರಿಗಾಗಿ ನೀರನ್ನು ಹರಿಸಲಾಗುವುದು ಅಂತ ಹೇಳಿದ್ರು. ಅದು ಬೇರೆ ಬೇರೆ ಪ್ರಮಾಣದಲ್ಲಿ ನೀರು ಹರಿಸಿ ಏನು ಗಣೇಕಲ್ ಜಲ ರಾಯಚೂರು ಜಿಲ್ಲೆಯ ಗಣೇಕಲ್ ಬಳಿ ಇರುವಂಥ ಬಂಗಾರಪ್ಪ ಕೆರೆ ರಿಸರ್ವಾಯರಿಗೆ ನೀರು ಅಲ್ಲಿವರೆಗೂ ಮುಟ್ಟಿಸುವಂಥ ಕಾರಣಕ್ಕಾಗಿ ಸುಮಾರು ಫೆಬ್ರವರಿ ಹದಿನೈದರಿಂದ ಇಪ್ಪತ್ತೈದರವರೆಗೂ ಸುಮಾರು ಹತ್ತು ದಿನಗಳಲ್ಲಿ ನೀರನ್ನು ಹರಿಸಬೇಕು, ಸುಮಾರು ಎರಡು ಟಿ ಎಂ ಸಿ ನೀರನ್ನು ಹರಿಸಬೇಕು ಅನ್ನುವಂಥ ನಿರ್ಧಾರ ಆಯಿತು. ಈಗಾಗಲೇ ಇಪ್ಪತ್ತನೇ ತಾರೀಕು ಇವತ್ತಿಗೆ ಬಂದರೂ ಸಹ ಇಲ್ಲಿವರೆಗೂ ನಾಲೆಗೆ ನೀರು ಬಿಡ್ತಾ ಇಲ್ಲ. ನೀರು ಬಿಡದೇ ಇರುವಂಥ ಕಾರಣಕ್ಕಾಗಿ ಏನು koppal ಜಿಲ್ಲೆಯ ಮತ್ತು ಬೇರೆ ಬೇರೆ ಜಿಲ್ಲೆಯ ಜನರಲ್ಲಿ ಒಂದಿಷ್ಟು ಆತಂಕ ಆಗಿದೆ. ಈಗಾಗಲೇ ತುಂಗಭದ್ರಾ ಜಲಾಶಯದ ನೀರಿನ ಮಟ್ಟ ಪಾತಾಳಕ್ಕೆ ಮುಗ್ತಾ ಇದೆ. ಆಂಧ್ರ ಮತ್ತು ತೆಲಂಗಾಣದವರು ತಮ್ಮ ನೀರಿನ ಪಾಲನ್ನು ತೆಗೆದುಕೊಳ್ತಾ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಈಗಾಗಲೇ ಇವತ್ತು ಈಗಾಗಲೇ ಫೆಬ್ರವರಿ ತಿಂಗಳಾಗಿದೆ, ಈಗಾಗಲೇ ನೀರಿನ ಅಭಾವ ಉಂಟಾಗಿದೆ. ಮುಂದೆ ಜೂನ್ವರೆಗೂ ಸಹ ನೀರು ಬೇಕಾಗಿದೆ. ಇಂಥ ಸಂದರ್ಭದಲ್ಲಿ ನೀರನ್ನು ನಾವು ಸಂಗ್ರಹಿಸ್ತಾ ಇದ್ದರೆ ಅಥವಾ ಕುಡಿಯುವ ನೀರಿನಾಗಿರುವಂಥ ಆ ಕೆರೆಗಳನ್ನು ತುಂಬಿಸ್ತಾ ಇದ್ದರೆ ಇಲ್ಲಿ ಮುಂದಿನ ದಿನಗಳಲ್ಲಿ ನೀರಿಗೆ ಹಾಹಾಕಾರ ಹೇಳ್ತಾ ಇದೆ. ಈ ಕಾರಣಕ್ಕಾಗಿ ನೀರನ್ನು ಈ ಕಾಲುವೆ ಮುಖಾಂತರ ನೀರನ್ನು ಹರಿಸ್ರಿ ಅನ್ನೋದು ಇಲ್ಲೇ ರೈತರ ಆಗ್ರಹವಿದೆ. ಈ ಕುರಿತು ಈಗಾಗಲೇ ಹಲವು ಬಾರಿ ಹೋರಾಟವನ್ನು ಮಾಡಿದರೆ, ಆದರೆ ಏನು ಈಗಾಗಲೇ ಸ I C C ಸಭೆಯಲ್ಲಿ ನಿರ್ಧಾರ ಮಾಡಿದಂತೆ ನೀರು ಬಿಡಬೇಕಾಗಿದ್ದು ಈಗ ಒಂದಿಷ್ಟು ಮೀನಾಮೇಷ ಮಾಡ್ತಿರೋಕ್ಕೆ ಒಂದಿಷ್ಟು ಜನರಲ್ಲಿ ಆಕ್ರೋಶ ಆಗಿದೆ. ಈ ಕುರಿತು ಏನು I C C ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ಶಿವರಾಜ್ ತಂಗಡಗಿ ಹೇಳಿದರೆ, ಈಗ ನಾವು ಅಧಿವೇಶನ ಹದಿನೈದು ಫೆಬ್ರವರಿ ಹದಿನೈದು ನಂತರ ತೀರ್ಮಾನ ತೆಗೆದುಕೊಳ್ತೀವಿ ಅಂತ ಹೇಳ್ತಿದ್ವಿ. ಈಗ ಅಧಿವೇಶನ ಇದೆ. ಅಧಿವೇಶನ ಸಂದರ್ಭದಲ್ಲಿ ರಾಯಚೂರು, ಬಳ್ಳಾರಿ, ವಿಜಯನಗರ ಮತ್ತು koppal ಜಿಲ್ಲೆಯ ಜನಪ್ರತಿನಿಧಿಗಳನ್ನು, ಅಧಿಕಾರಿಗಳನ್ನು ಕರೆದು ಒಂದು ಸಭೆ ಮಾಡಿ ಶೀಘ್ರವೇ ನೀರು ಬಿಡ್ತೀವಿ ಮತ್ತು ಯಾವುದೇ ಕಾರಣಕ್ಕೂ ಈ ಜಿಲ್ಲೆಗಳಲ್ಲಿ ಕುಡಿಯುವ ನೀರಿಗೆ ತೊಂದರೆ ಆಗದೆ ನೋಡ್ಕೊತೀವಿ. ಇಲ್ಲಿ ನಮ್ಮ ಆದ್ಯತೆ ಕುಡಿಯುವ ನೀರಿಗೆ ಮೊದಲು ಅನ್ನುವಂಥ ಮಾತನ್ನು ಹೇಳ್ತಾರೆ.
ಹದಿನೈದನೇ ತಾರೀಕು ಆದಮೇಲೆ ಅಂತ ಹೇಳಿದ್ರು.
ಹದಿನೈದನೇ ತಾರೀಕು ಆದಮೇಲೆ ಸಲಹಾ ಸಮಿತಿಯೊಳಗೆ ನಿರ್ಧಾರ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಆಯ್ತು ಸರ್, ಈಗ ಎರಡು ದಿನ ಮೇಲೆ ಆಯ್ತಲ್ಲ ಸರ್, ಅದೇ ಬಿಟ್ಟಿಲ್ಲ ಸರ್.
ಈಗ ನನಗೆ ಆಗಿದೆ, ನಮಗೆ ವಾಸ್ತವ ಸತ್ಯ ಬಿಟ್ಟಿಲ್ಲ. ನಾನು ನೋಡ್ರಿ ಅಧ್ಯಕ್ಷ, ನಾನು ನಾನೇ ಬಿಟ್ಟಿಲ್ಲಲ್ಲ, ನಾನೇ ಹೇಳ್ತೀನಲ್ಲ.
ಅದೇ ಸರ್,
ಅದು ಹದಿನೈದನೇ ತಾರೀಕು ಆದಮೇಲೆ ನಾವು ಅಲ್ಲೇ ಅಧಿವೇಶನದಾಗ ಇರ್ತೀವಿ. ನಾಲ್ಕು ಜಿಲ್ಲೆ ಜಿಲ್ಲಾ ಮಂತ್ರಿಗಳ ಜೊತೆ ಕುಂತು ಮಾತಾಡಿ ಡೇಟನ್ನು ನಿಗದಿ ಮಾಡ್ತೀವಿ
ಕುಡಿಯೋ ನೀರಿನ ಸಮಸ್ಯೆ.
ಸರ್. ಮತ್ತು ಗ್ರಾಮೀಣ ಭಾಗದ ಕುಡಿ ನೀರಿಗೆ ಈಗಾಗಲೇ ನಾನು ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ, ಇಲ್ಲ ಬಿಡಿ, ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಡಿ ಸಿ ಅವರಿಗೆ ಮತ್ತು ಸಿ ಒ ಅವರಿಗೆ ಸಭೆ ಮಾಡೋಕ್ಕೆ ಹೇಳಿದ್ದೀನಿ. ನಾವು ಅಧಿವೇಶನದಾಗಿರೋದು, ಇಲ್ಲಾಂದ್ರೆ ಅಧಿವೇಶನ ಇಲ್ಲಾಂದ್ರೆ ನಾನೇ ಸಭೆ ಮಾಡ್ತಿದ್ದೆ ಸೋಮವಾರ.
ಪ್ರತಿ ವಾರ ಸರ್, ಪ್ರತಿ ವಾರ ಮಾಡ್ತಿದ್ದಾರೆ ಸರ್.
ಪ್ರತಿ ವಾರ ವಾರ ಮಾಡ್ತಾ ಇದ್ದಾರೆ. ಆದರೆ ಇನ್ನು ಏನಾಗಿದೆ ಅಂತಂದರೆ, ಈ ಸದ್ಯ ಸ್ವಲ್ಪ ನಮಗೆ ಕುಡಿ ನೀರಿಗೆ ಗ್ರ್ಯಾಂಟ್ ಬಂದಿದ್ದಿಲ್ಲ, ಈಗ ಬಂದಿದೆ.
ತಾಲೂಕಾ ಹಂತದಲ್ಲಿ ಮಾಡ್ತಿದ್ದಾರೆ, ವಿಲೇಜಲ್ಲಿ ಮಾಡ್ತಿದ್ದಾರೆ.
ಮೊನ್ನೆ ಮೊನ್ನೆ ಒಂದು ಆದೇಶ ಮಾಡಿಸಿದ್ದೀವಿ, ಬಂದಿದೆ. ಈಗ ಅವರು ತಾಲೂಕು ವಾರು ಕೊಡ್ತೀವಿ. ನೆಕ್ಸ್ಟು ಸೋಮವಾರ ಸಭೆ ಮಾಡಿ ಎಂಟೈರ್ ಜಿಲ್ಲೆದೊಳಗೆ ಸಣ್ಣ ಪುಟ್ಟ ಏನಾಗಿದೆ ನಮಗೆ ಸಮಸ್ಯೆ ಅಂದರೆ, ಬೋರ್ವೆಲ್ ಒಳಗೆ ನೀರು ಖಾಲಿ ಆಗಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ.
ಆದರೆ ಇದು ವಿಳಂಬವಾದಷ್ಟು ಜನರಲ್ಲಿ ಆತಂಕ ಇದೆ. ಬೇಗ ಬೇಗ ಈ ನಿರ್ಧಾರ ತೆಗೆದುಕೊಂಡು ಈಗಾಗಲೇ ಒಂದು ಕಡೆ ನೀರನ್ನು ಇದ್ದರೆ ಸಹ ನಾವು ಮುಂದೆ ಜಾನುವಾರುಗಳಿಗೂ ಮತ್ತು ಜನರಿಗೆ ಬದುಕಲು ಕಷ್ಟ. ಆದರೆ ಕೇವಲ ಸಭೆ ಮತ್ತು ಬೇರೆ ಬೇರೆ ಕಾರಣಕ್ಕಾಗಿ ನೀರನ್ನು ನೀರು ಹರಿಸದೇ ಇರೋದು ಸಹ ಒಂದಿಷ್ಟು ಆತಂಕ ಆಗಿದೆ. ಬೇಗನೆ ನೀರು ಹರಿಸಿರಿ ಅನ್ನೋದು ಇಲ್ಲಿಯ ಜನರ ಅಭಿಪ್ರಾಯವಾಗಿದೆ. Sharanappa Bachalapur, news eighteen, Koppal.